ಮಗುಗೆ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ನಾನೊಂದು ದೊಡ್ಡ ಲೋಟ ಹಾಲು ಕೊಟ್ಟು ಕಳಿಸ್ತೀನಿ. ಅವ್ನು ಬೇರೆ ಏನೂ ತಿನ್ನೋದೇ ಇಲ್ಲ. ಆಮೇಲೆ ಈ ಬ್ರ್ಯಾಂಡ್ದು ಹೆಲ್ತ್ ಡ್ರಿಂಕ್ ಪೌಡರ್ ಇದೆಯಲ್ಲ, ಅದನ್ನು ಹಾಕ್ತೀನಿ ನಾನು ಅದಕ್ಕೆ. ನನ್ನ ಮಗುಂಗೆ ಹೊಟ್ಟೆ ತುಂಬುತ್ತೆ ಮತ್ತು ಶಕ್ತಿ ಕೂಡ ಬರುತ್ತೆ ಅದರಿಂದ. ನೀವು ಈ ಥರದ್ದು ಯೋಚನೆ ಮಾಡ್ತಿದ್ದೀರಾ ಅಂದರೆ ನೆನಪಿರಲಿ, ಲಿಕ್ವಿಡ್ ಫಾರ್ಮ್ ಯಾವುದೇ ಥರದ್ದು ಸಾಲಿಡ್ನ ರೀಪ್ಲೇಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆಹಾರ ತಿಂದು ಹೋಗಬೇಕು ಮಕ್ಕಳು. ಈಗ ನಿಮ್ಮ ಮಗುಗೆ ನೀವು ಅಂದ್ಕೊಳ್ತಿದ್ದೀರಾ ಮಗು ಹೊಟ್ಟೆ ತುಂಬಿದೆ ಅಂತ, ಅದು ಸಕ್ಕರೆಯಿಂದ, ಯಾಕಂದರೆ ಅದರಲ್ಲಿ ಎಂಪ್ಟಿ ಕ್ಯಾಲರೀಸ್ ಇದೆ. ಮತ್ತು ದಿನಾ ಕುಡಿತಾನೆ ಖುಷಿಯಾಗಿ ಅಂದರೆ ಯಾಕಂದರೆ ಅದರಲ್ಲಿ ಆ್ಯಡಿಟಿವ್ಸ್ ಇದೆ. ಇಂಗ್ರೀಡಿಯೆಂಟ್ಸ್ ಚೆಕ್ ಮಾಡಿ, emulsifiers, INS 322, INS 471 ಆ ಥರದ್ದು ಹಾಕಿದರೆ ಅದರಲ್ಲಿ ಗಟ್ ಹೆಲ್ತ್ ಇಶ್ಯೂ ಆಗ್ಬೋದು. ಸೋಯ್ ಪ್ರೋಟೀನ್ ಐಸೋಲೇಟ್ ಅಂತ ಹಾಕಿದರೆ ಅದರಲ್ಲಿ ಹೆಚ್ಚು ಫೈಟೋ ಎಸ್ಟ್ರೋಜನ್ ಇರುತ್ತೆ, ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಮಾಡ್ಬೋದು, ಸ್ಪೆಷಲಿ ಹೆಣ್ಮಕ್ಳಿಗೆ. ಸೊ ಯಾವಾಗಲೂ ಇಂಗ್ರೀಡಿಯೆಂಟ್ಸ್ನ ಓದಿ ಒಂದು ಐಟಮ್ ತೊಗೊಳ್ಬೇಕು ಮಕ್ಕಳಿಗೆ. ಮತ್ತು ನಾನು ಮಿಲ್ಕ್ ಬೂಸ್ಟರ್ ಹಾಲಿಗೆ ಹಾಕೋ ಐಟಮ್ನ ಬಹಳಷ್ಟು ರೆಸಿಪಿ ಶೇರ್ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡಿ. ಇನ್ ಕೇಸ್ ಮಾಡಲಿಕ್ಕಾಗಿಲ್ಲ ಅಂದರೆ Tots & Moms ಸ್ಟೋರಲ್ಲಿ 4 ತರಹದ ಡ್ರಿಂಕ್ ಮಿಕ್ಸಸ್ ಅವೈಲೇಬಲ್ ಇದೆ, ಅದನ್ನು ಚೆಕ್ ಮಾಡ್ಬೋದು. ಎಲ್ಲ drink mixes dry fruits, nuts, seeds, ಬೆಲ್ಲದಿಂದ ಮಾಡಿರ್ತಕ್ಕಂಥದ್ದು, ಯಾವುದೇ ಜಂಕ್ ಇಲ್ಲ. Ragi almond drink, choco dates drink, almond and dates drink and nuts pro ಇವೆಲ್ಲ ಚೆಕ್ ಮಾಡ್ಬೋದು.